ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ರಾಜೇಶ್ವರಿ, Wow Galatta ವತಿಯಿಂದ. ಶ್ರೀ ವಿನಾಯಕ ನಗರ ಸೇವಾ ಸಮಿತಿ ಶ್ರೀ ಗೌರಿ ಗಣೇಶ ಗೆಳೆಯರ ಬಳಗದ ವತಿಯಿಂದ ಎರಡನೇ ವರ್ಷದ ಅಣ್ಣಮ್ಮ ದೇವಿಯ ಅದ್ದೂರಿ ಉತ್ಸವ ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆಯುತ್ತೆ ಅಂತ ಈಗಾಗಲೇ ನಾನು ಕಳೆದ ವಿಡಿಯೋದಲ್ಲಿ ನಿಮ್ಗೆ ಅದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಜೊತೆಗೆ ಹದಿನಾರನೇ ತಾರೀಕು ಶನಿವಾರ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಸಹ ಆರ್ಗನೈಸ್ ಮಾಡಿದ್ದಾರೆ. ಅದರ ಒಂದು ಕೆಲವು ಮಾಹಿತಿಗಳನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಯಾರಿಗೆಲ್ಲ ಇದು ಜ್ಞಾಪನ ಇದೆ, ಯಾರೆಲ್ಲ ಈ ವಿಡಿಯೋ ಆ ಕಳೆದ ವಿಡಿಯೋನ ಕೇಳಿದಿರೋ ಅವರೆಲ್ಲ ದಯವಿಟ್ಟು ಕಮೆಂಟ್ ಮಾಡಿ, ಹೌದು ಮ್ಯಾಮ್, ಎಸ್ ಮ್ಯಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಸರಿ, ಹಾಗಾದರೆ ಅದರ ಒಂದು ಮಾಹಿತಿಯನ್ನು ನಿಮಗಾಗಿ ಇಲ್ಲಿ ಪ್ರಸಾರ ಮಾಡ್ತಾ ಇದ್ದೀನಿ. ಸುಶ್ರುತ ವಾಲಂಟ್ರಿ ಬ್ಲಡ್ ಸೆಂಟರ್ ಅವರ ಒಂದು ವತಿಯಿಂದ ಬ್ಲಡ್ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಶ್ರೀ ವಿನಾಯಕ ನಗರ ಸೇವಾ ಸಮಿತಿಯವರು ಆರ್ಗನೈಸ್ ಮಾಡ್ತಾ ಇದ್ದಾರೆ. ಯಾವತ್ತು? ಹದಿನಾರನೇ ತಾರೀಕು ಮಾರ್ಚ್ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ, ಇದೇ ತಿಂಗಳು ಹದಿನಾರನೇ ತಾರೀಕು ನಮ್ಮ ಏರಿಯಾದಲ್ಲಿ ಫೋರ್ತ್ ಇ ಕ್ರಾಸ್, ವಿನಾಯಕ ನಗರ, ಕಾಮಾಕ್ಷಿಪಾಳ್ಯ. ಸ್ನೇಹಿತರೆ, ದಾನಗಳಲ್ಲಿ ಪ್ರಮುಖವಾದಂತಹ ದಾನಗಳು ಹಲವಾರು ಇದ್ದಾವೆ. ಅದರಲ್ಲಿ ರಕ್ತದಾನವು ಸಹ ಒಂದು ಮಹತ್ತರವಾದಂತಹ ಸ್ಥಾನ ಸ್ಥಾನ ಪಡೆದಿದೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ರಕ್ತದಾನ ಮಾಡೋದ್ರ ಮೂಲಕ ಹಲವಾರು ಜೀವವನ್ನು ನಾವು ಉಳಿಸಬಹುದು. ಸರಿ, ಹಾಗಾದರೆ ರಕ್ತದಾನ ಮಾಡುವಂಥ ನಾವು ಮಾಡೋಕ್ಕಿಂತ ಮುಂಚೆ ನಾವು ಕೆಲವು ಮಾಹಿತಿಗಳನ್ನು ತಿಳ್ಕೊಳ್ಬೇಕಾಗಿದೆ. ಕೆಲವೇ ಕೆಲವಷ್ಟು ಮಾಹಿತಿಗಳನ್ನು ನಾನಿಲ್ಲಿ ಪ್ರಸಾರ ಮಾಡ್ತಾ ಇದ್ದೀನಿ. ನೀವು ರಕ್ತದಾನಕ್ಕೆ ಶಿಬಿರಕ್ಕೆ ಬಂದಾಗ ನಿಮ್ಮಲ್ಲಿ ನಿಮಗೆ ಹಲವಾರು ಮಾಹಿತಿಗಳನ್ನು ಅಲ್ಲಿ ಇರುವಂತಹ ವೈದ್ಯರು ಸಲಹೆಗಳ ಮೂಲಕ ನೀವು ರಕ್ತದಾನವನ್ನು ಸಹ ಮಾಡಬಹುದು. ಬನ್ನಿ, ಹಾಗಾದರೆ ಅದೇನೇನು ಮಾಹಿತಿ, ಅದೇನೇನು ಕೆಲವೊಂದು ಸೂಚನೆಗಳನ್ನು ನಾನಿಲ್ಲಿ ನನಗೆ ತಿಳಿದಿರುವಂತಹ ಸೂಚನೆಗಳನ್ನು ನಿಮಗಾಗಿ ಇಲ್ಲಿ ಪ್ರಸಾರ ಮಾಡ್ತಾ ಇದ್ದೀನಿ, ಕೇಳೋಣವಾ? ಮೊದಲನೇ ಪಾಯಿಂಟ್ ಏನಪ್ಪ ಅಂತಂದರೆ, ರಕ್ತದಾನ ಮಾಡುವವರು ಹದಿನೆಂಟರಿಂದ ಅರವತ್ತು ವರ್ಷಗಳ ಒಳಗಿನ ವಯಸ್ಸಿನವರಾಗಿರಬೇಕು. ಎರಡನೇ ಪಾಯಿಂಟು, ರಕ್ತದಾನ ಮಾಡೋ ದಿನ ದಿನದ ಮುಂಚೆ ಎರಡು ಅಥವಾ ಮೂರು ದಿನಗಳ ಮುಂಚೆ ಮುಂಚೆ ಮೊದಲು ಜ್ವರವನ್ನು ಹೊಂದಿರಬಾರ್ದು. ಜ್ವರ ಬಂದಿರಬಾರ್ದು ನಿಮಗೆ. ಎರಡು ದಿನ ಅಥವಾ ಮೂರು ದಿನ ಮುಂಚೆ ನಿಮಗೆ ಜ್ವರವನ್ನು ಬಂದಿರ್ ಜ್ವರ ಬಂದಿರಬಾರ್ದು. ನೆಕ್ಸ್ಟು, ನಾಡಿ ಮಿಡಿತ ಸಾಮಾನ್ಯವಾಗಿರಬೇಕು ಮತ್ತು ತೂಕ, ನಿಮ್ಮ ತೂಕ ನಲವತ್ತೈದು ಕೆ ಜಿಗಿಂತ ಕಡಿಮೆ ತೂಕ ಹೊಂದಿರಬಾರ್ದು. ನೆಕ್ಸ್ಟು, ಕಳೆದ ನಲವತ್ತೆಂಟುಗಳ ನಲವತ್ತೆಂಟು ಗಂಟೆಗಳ ಕಾಲ, ಅಂದರೆ ಟೂ ಡೇಸ್ ಮುಂಚೆ, ಎರಡು ದಿನಗಳ ಮುಂಚೆ ನೀವು ಆ್ಯಂಟಿಬಯೋಟಿಕ್ಗಳನ್ನು ತೆಗೆದುಕೊಂಡು ಬಂದು ತೆಗೆದುಕೊಂಡಿರಬಾರ್ದು. ಮತ್ತು ರಕ್ತದಾನಕ್ಕೆ ಇಪ್ಪತ್ನಾಲ್ಕು ಗಂಟೆಗಳ ಮೊದಲು ಆಲ್ಕೋಹಾಲನ್ನು ಸೇವಿಸಿರಬಾರ್ದು. ಸೊ ಇದು ಕೆಲವಷ್ಟು ಮಾಹಿತಿಗಳನ್ನು ಮಾತ್ರ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಇನ್ನು ಮತ್ತಷ್ಟು ಮಾಹಿತಿಗಳನ್ನು ನೀವು ಅಲ್ಲಿ ಶಿಬಿರಕ್ಕೆ ಬಂದಾಗ ಹದಿನಾರನೇ ತಾರೀಕು ನೀವು ದೇವಿಯನ್ನು ನೋಡಿ, ಆ ದೇವಿಯನ್ನು ಆರ ಆರಾಧನೆಯನ್ನು ಮಾಡಿ ನೀವು ವೈದ್ಯರ ಬಳಿಗೆ ಅಲ್ಲಿ ಹೋದಾಗ ಅವರು ನಿಮಗೆ ಕ ಎಲ್ಲ ಮಾಹಿತಿಗಳನ್ನು ಹೇಳ್ತಾರೆ. ನೀವು ಅರ್ಹರಾಗಿದ್ದರೆ ನೀವು ಸಹ ರಕ್ತದಾನವನ್ನು ಮಾಡಬಹುದು ಹಾಗೂ ಜೀವವನ್ನು ಉಳಿಸಬಹುದು ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೌದು, ನೀವು ಹೇಳಿದ ಮಾಹಿತಿ ಸರಿ ಇದೆ, ಚೆನ್ನಾಗಿದೆ ಅಂತ ಹೇಳೋರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಶ್ರೀ ವಿನಾಯಕ ನಗರ ಸೇವಾ ಸಮಿತಿ ಶ್ರೀ ಗೌರಿ ಗಣೇಶ ಗೆಳೆಯರ ಬಳಗದ ವತಿಯಿಂದ ಎರಡನೇ ವರ್ಷದ ಅಣ್ಣಮ್ಮ ದೇವಿಯ ಅದ್ದೂರಿ ಉತ್ಸವಕ್ಕೆ ತಮಗೆಲ್ಲರಿಗೂ ಆದರದ ಸುಸ್ವಾಗತವನ್ನು ಬಯಸುತ್ತಾ ಮತ್ತೊಮ್ಮೆ ನಿಮಗೆಲ್ಲರಿಗೂ ನಮಸ್ಕಾರ ಮತ್ತು ಕೃತಜ್ಞತೆಗಳನ್ನು ಹೇಳ್ತಿರೋದು ನಿಮ್ಮ ರಾಜೇಶ್ವರಿ Wow Galatta ವತಿಯಿಂದ, ಇದೇ ಫೋರ್ತ್ ಇ ಕ್ರಾಸ್ನ ನಿವಾಸಿ.